ನಮಸ್ಕಾರ ಪ್ರೇಕ್ಷಕರೇ, ಸ್ವಾಗತ ಸಂಸ್ಕೃತಿ ಮಾಹಿತಿ ವಿಶೇಷ ಕಾರ್ಯಕ್ರಮಕ್ಕೆ. ಮಹಾಭಾರತ ಧರ್ಮದ ಮಹಾಕಾವ್ಯ. ನಿನ್ನೆ ನಾವು ನೋಡಿದಂತೆ ಪಾಂಡವರು ವನವಾಸ ಅನುಭವಿಸಿದರು, ದ್ರೌಪದಿಯನ್ನು ಅವಮಾನಿಸಲಾಯಿತು ಮತ್ತು ಯುದ್ಧದ ಮೋಡಗಳು ಕುರುಕ್ಷೇತ್ರದ ಮೇಲೆ ಕಪ್ಪು ನೆರಳನ್ನು ಹರಡಲು ಪ್ರಾರಂಭಿಸಿತು. ಇನ್ನು ನಾವು ನೋಡೋಣ ಕೃಷ್ಣನ ಶಾಂತಿ ಪ್ರಯತ್ನ ಮತ್ತು ಕೌರವರ ಸಭೆಯ ಸನ್ನಿವೇಶ.
ಪ್ರೇಕ್ಷಕರೇ, ಧರ್ಮರಾಜ ಯುಧಿಷ್ಠಿರನು ಯುದ್ಧ ತಪ್ಪಿಸಲು ಕೃಷ್ಣನನ್ನು ದೂತನಾಗಿ ಕಳುಹಿಸುತ್ತಾನೆ. ಕೃಷ್ಣನು ತನ್ನ ರಥದಲ್ಲಿ ಹಸ್ತಿನಾಪುರಕ್ಕೆ ಹೊರಡುತ್ತಾನೆ. ಪಾಂಡವರ ಹೃದಯಗಳಲ್ಲಿ ಆಶೆ, ಶಾಯದ ದುರ್ಯೋಧನ ಒಪ್ಪುತ್ತಾನೆ, ಶಾಂತಿಯಾಗಬಹುದು. ಕೃಷ್ಣನು ಹಸ್ತಿನಾಪುರ ಪ್ರವೇಶಿಸುವಾಗ ನಾದಸ್ವರ, ಮಂಗಲವಾದ್ಯಗಳ ಮೊಳಗುತ್ತವೆ. ಜನರು ಮಾರ್ಗದ ಎರಡೂ ಬದಿಯಲ್ಲಿ ನಿಂತು ನಮಸ್ಕರಿಸುತ್ತಾರೆ. ಕೃಷ್ಣನು ಸಭೆಗೆ ಪ್ರವೇಶಿಸುತ್ತಾನೆ. ದುರ್ಯೋಧನ, ದುಸ್ಸಾಸನ, ಭೀಷ್ಮ, ದ್ರೋಣ, ವಿದುರ, ಕರ್ಣ ಎಲ್ಲರೂ ಕುಳಿತಿದ್ದಾರೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಯಾವಾಗಾದರೂ ಧರ್ಮ ಕುಸಿಯುತ್ತದೆ, ಅಧರ್ಮ ಏರುತ್ತದೆ, ಆಗ ನಾನು ಸ್ವಯಂ ಧರ್ಮವನ್ನು ಸ್ಥಾಪಿಸಲು ಬರುತ್ತೇನೆ.
ದುರ್ಯೋಧನ, ಕೃಷ್ಣನು ಶಾಂತ ಸ್ವರದಲ್ಲಿ ಹೇಳುತ್ತಾನೆ, ಪಾಂಡವರು ಕೇವಲ ತಮ್ಮ ಹಕ್ಕನ್ನು ಬೇಡುತ್ತಿದ್ದಾರೆ. ಅವರು ಯುದ್ಧ ಬಯಸುವುದಿಲ್ಲ. ಕೇವಲ 5 ಊರು ಕೊಡು, ಅವರು ಸಮಾಧಾನದಿಂದ ಬದುಕುತ್ತಾರೆ.
ದುರ್ಯೋಧನ ನಗುತ್ತಾನೆ, ಗರ್ವದಿಂದ ತುಂಬಿದ ಮುಖ. ಮಧುಸೂದನ, ನಾನು ಒಂದು ಸೂಜಿ ತುದಿಯಷ್ಟು ಭೂಮಿ ಕೊಡಲ್ಲ. ಅವರು ಯುದ್ಧ ಬಯಸಿದರೆ ಬರಲಿ, ಕುರುಕ್ಷೇತ್ರ ಸಿದ್ಧವಾಗಿದೆ. ಸಭೆಯಲ್ಲಿ ನಿಶ್ಶಬ್ದ. ಭೀಷ್ಮನ ಮುಖ ಗಂಭೀರವಾಗುತ್ತದೆ. ವಿದುರ ಕೋಪದಿಂದ ದುರ್ಯೋಧನನನ್ನು ಎಚ್ಚರಿಸುತ್ತಾನೆ. ದುರ್ಯೋಧನ, ಅಧರ್ಮದ ಮಾರ್ಗ ಬಿಡು, ಕೃಷ್ಣನ ಮಾತು ಕೇಳು. ಆದರೆ ದುರ್ಯೋಧನ ಕಿವಿಗೊಡುವುದಿಲ್ಲ. ಇಲ್ಲಿ ಪ್ರೇಕ್ಷಕರೇ, ಕತೆಯ ತಿರುವು ನಿರ್ಣಾಯಕವಾಗುತ್ತದೆ. ಕೃಷ್ಣನು ತನ್ನ ವಿಶ್ವರೂಪವನ್ನು ತೋರಿಸುತ್ತಾನೆ. ಆಕಾಶ, ಭೂಮಿ, ದೇವತೆಗಳು ಎಲ್ಲವೂ ಅವನ ದೇಹದಲ್ಲಿ ಕಾಣಿಸಿಕೊಳ್ಳುತ್ತವೆ. ದುರ್ಯೋಧನ ಹೆದರುತ್ತಾನೆ, ಆದರೆ ಹಠ ಬಿಡುವುದಿಲ್ಲ.
ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ರಕ್ಷಿಸಿದವನು ಧರ್ಮದಿಂದಲೇ ರಕ್ಷಿಸಲ್ಪಡುತ್ತಾನೆ. ಕೃಷ್ಣನು ಪಾಂಡವರ ಬಳಿಗೆ ಹಿಂದಿರುಗಿ ಯುದ್ಧ ಅನಿವಾರ್ಯ ಎಂದು ತಿಳಿಸುತ್ತಾನೆ. ಪಾಂಡವರು ಯುದ್ಧಕ್ಕೆ ಸಿದ್ಧರಾಗುತ್ತಾರೆ. ಅಧರ್ಮದ ವಿರುದ್ಧ ಧರ್ಮದ ಮಹಾಯುದ್ಧಕ್ಕೆ ವೇದಿಕೆ ಸಿದ್ಧವಾಗಿದೆ.
ಪ್ರೇಕ್ಷಕರೇ, ಇದೇ ಕೃಷ್ಣನ ಶಾಂತಿ ಪ್ರಯತ್ನದ ಕಥೆ. ನಾಳೆ ನಾವು ನೋಡೋಣ ಯುದ್ಧದ ಘೋಷಣೆ, ಸೇನೆಗಳ ಜೋಡಣೆ ಮತ್ತು ಕುರುಕ್ಷೇತ್ರದ ಮಹಾಯುದ್ಧಕ್ಕೆ ತಯಾರಿ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರಾನ್ ನಿಬೋಧತ. ಎದ್ದು ನಿಲ್ಲಿ, ಜಾಗೃತವಾಗಿ, ನಿಮ್ಮ ಕರ್ತವ್ಯ ಅರಿತು ನಡೆಯಿರಿ. ನಾಳೆಯ ಕಥೆ ತಪ್ಪದೇ ನೋಡಿ. ಕುರುಕ್ಷೇತ್ರದ ಯುದ್ಧದ ಮೊದಲ ದಿನ ಭೀಷ್ಮ ಪಿತಾಮಹನ ಬೃಹತ್ ಘೋಷಣೆ.